ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯಲ್ಲಿ ನಿಮಗೆ ಲಭ್ಯ ಇರುತ್ತೆ. ಕ್ಲಾಸ್ ಇದೆ, ಕ್ವಶನ್ ಪೇಪರ್ ಇರುತ್ತೆ, ಕೀ ಆನ್ಸರ್ಸ್ ಇರುತ್ತೆ, ಮಾಡೆಲ್ ಟೆಸ್ಟ್ ಇರುತ್ತೆ, ನಿಮಗೆ ವೈಯಕ್ತಿಕವಾದಂಥ ಮಾರ್ಗದರ್ಶನ ಇರುತ್ತೆ. ಸಾಮಾನ್ಯ ಕನ್ನಡ ಮುಂಬರುವಂಥ ಎಲ್ಲ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಜನವರಿ 1, 2024ರಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಸಾಮಾನ್ಯ ಕನ್ನಡ ಬ್ಯಾಚ್ ನಂಬರ್ 1 ಮಾರ್ಚ್ 31ಕ್ಕೆ ಮುಕ್ತಾಯ ಆಗುತ್ತೆ. ಒಟ್ಟು 70 ಗಂಟೆಗಳ ತರಗತಿ. ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ನೋಡ್ಬೋದು. ನೀವು 3 ತಿಂಗಳು ಕ್ಲಾಸ್ ಕೇಳಿದ ಮೇಲೆ ಅದು ಒಂದು ವರ್ಷದವರೆಗೂ ಆ ಕ್ಲಾಸ್ ಕೇಳಲಿಕ್ಕೆ ಅವಕಾಶ ಇರುತ್ತೆ. ನೀವು Samarth Academy application install ಮಾಡಿಕೊಂಡು ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಹೆಚ್ಚಿನ ಮಾಹಿತಿ ಸಿಗುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಾನೊಂದು ಟೆಲಿಗ್ರಾಮ್ ಲಿಂಕು ಮತ್ತು ಚಾನಲ್ ಲಿಂಕ್ನ ಹಾಕಿದ್ದೀನಿ, ನೀವು ಅಲ್ಲಿ ಜಾಯ್ನ್ ಆದರೆ ಅಲ್ಲೂ ನಿಮಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ. ಕೇರಳ ಸ್ಟೇಟ್ KSET ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೆ. ಕ್ವಶನ್ ನಂಬರ್ 10, ಸಂಚಿ ಹೊನ್ನಮ್ಮನ ಕೃತಿ ಅಧಿಪದಯ ಧರ್ಮ ಯಾವ ಛಂದಸ್ಸಿನಲ್ಲಿದೆ? ಸಾಂಗತ್ಯ. 10 ಪ್ರಶ್ನೆ ಆಗಿತ್ತು. 11ನೇ ಪ್ರಶ್ನೆ, ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಮೊದಲೆಲ್ಲ ಕನ್ನಡದಲ್ಲಿ ಮಾತ್ರ ಈ ಪ್ರಶ್ನೆಗಳನ್ನ ಕೊಡ್ತಾ ಇದ್ರು, ಇತ್ತೀಚೆಗೆ ಸಾಮಾನ್ಯ ಕನ್ನಡದಲ್ಲೂ ಕೊಡ್ತಾ ಇದ್ದಾರೆ. ಭಾರತೀಯ ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಪ್ರಶ್ನೆಗಳು. ಕಾವ್ಯತತ್ವವನ್ನು ಕುರಿತು ಚರ್ಚಿಸುವಂಥದ್ದು ಕಾವ್ಯಮೀಮಾಂಸೆ. ಆ ಕಾವ್ಯಮೀಮಾಂಸೆಯಲ್ಲಿ ಧ್ವನಿ ಸಿದ್ಧಾಂತ, ಕಾವ್ಯಸಾತ್ಮ ಧ್ವನಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು ಕಾವ್ಯದ ಆತ್ಮವೇ ಧ್ವನಿ ಅಂತ ಹೇಳಿದವನು ಆನಂದವರ್ಧನ. ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಆನಂದವರ್ಧನ. ಗುಣ ಸಿದ್ಧಾಂತದ ಪ್ರತಿಪಾದಕ ದಂಡಿ. ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ ಕ್ಷೇಮೇಂದ್ರ. ರಾಜಶೇಖರನ ಕೃತಿ ಕಾವ್ಯಮೀಮಾಂಸೆ.
ಕ್ವಶನ್ ನಂಬರ್ 12, ಕನ್ನಡ ಕಥನಗೀತೆಗಳನ್ನು ಖಂಡಕಾವ್ಯ ಎಂದು ಕರೆದವರು. ಜಾನಪದಕ್ಕೆ ಸಂಬಂಧಪಟ್ಟಂಥದ್ದು. ಇದು ಅಷ್ಟೇ, ಮೊದಲು ಸಾಮಾನ್ಯವಾಗಿ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಮಾತ್ರ ಬರ್ತಾಯಿದ್ದು, ಇತ್ತೀಚೆಗೆ 2ರಿಂದ 3 ಪ್ರಶ್ನೆಗಳು ಸಾಮಾನ್ಯ ಕನ್ನಡದಲ್ಲೂ ಬರ್ತಿದ್ದಾವೆ. ಜಿ.ಶಂ ಪರಮಶಿವಯ್ಯ, ಮತ್ತಿಘಟ್ಟ ಕೃಷ್ಣಮೂರ್ತಿ, ಅಂಬಳಿಕೆ ಹಿರಿಯಣ್ಣ, ಗೋ ರು ಚನ್ನಬಸಪ್ಪ, ಈ 4 ಜನರನ್ನು ಜನಪದ ವಿದ್ವಾಂಸರು, ಜನಪದ ತಜ್ಞರು ಅಂತ ನೋಟ್ ಮಾಡಿಕೊಂಡು ಈ ಹೆಸರುಗಳನ್ನ ಬರ್ಕೊಳ್ಳಿ. ನಿಮಗೆ ಅಫಿಷಿಯಲ್ ಕೀ ಆನ್ಸರು ಇಲ್ಲಿದೆ, ನೀವು ಬೇಕಾದರೆ ಅದನ್ನು ರೆಫರ್ ಮಾಡ್ಕೋಬೋದು. Question number 11 C, question number 12 A. Ji Sham Paramashivaiah. ಕೆಲವೊಂದು ಸರಿ ಪ್ರಶ್ನೆ ಪತ್ರಿಕೆಯಲ್ಲಿ ಜಿ ಶಂಪ ಅಂತ ಇರುತ್ತೆ, ಕೆಲವೊಂದು ಸರಿ ಜಿ ಶಂ ಪರಮಶಿವಯ್ಯ ಅಂತ ಇರುತ್ತೆ, ಎರಡು ಒಂದೇ. 13ನೇ ಪ್ರಶ್ನೆ, ವಚನದ ಸಾಲು ಅಥವಾ ವಚನಕಾರರು ಹೇಳಿದಂಥ ಮಾತು. ಎನ್ನಿಂದ ಕಿರಿಯರಿಲ್ಲ, ಶಿವಭಕ್ತರಿಂದ ಹಿರಿಯರಿಲ್ಲ ಎಂದು ಸಾರಿದ ವಚನಕಾರ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ, ಬಸವಣ್ಣ, ಅಲ್ಲಮಪ್ರಭು, ಮುಕ್ತಾಯಕ್ಕ. ಆಪ್ಷನ್ 2 ಬಸವಣ್ಣ. ಎಲ್ರಿಗೂ ನಮಸ್ತೆ. ಎಲ್ರಿಗೂ ನಮಸ್ತೆ. ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಮಸ್ತೆ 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 ಕವಿತಾ ಅವರೇ. 14ನೇ ಪ್ರಶ್ನೆ, ಪುಣ್ಯಮಿದು ಕೃಷ್ಣ ಚರಿತಾಮೃತಂ, ಪುಣ್ಯಮಿದು ಕೃಷ್ಣ ಚರಿತಾಮೃತಂ ಎಂದು ಯಾವ ಕೃತಿಯ ಬಗ್ಗೆ ಹೇಳಿಕೊಳ್ಳಲಾಗಿದೆ? ಕೃತಿಯ ಆರಂಭದಲ್ಲೇ ಬರುವಂಥ ಸಾಲು. ತೊರವೆ ರಾಮಾಯಣ, ಪಂಪರಾಮಾಯಣ, ಜೈಮಿನಿ ಭಾರತ, ಕನ್ನಡ ಭಾಗವತ. ಆಪ್ಷನ್ ಡಿ ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ, ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವಂಥದ್ದು. ಕೃತಿಯ ಆರಂಭದಲ್ಲಿ ಲಕ್ಷ್ಮೀಶ ಹೇಳುವಂಥ ಸಾಲು ಪುಣ್ಯಮಿದು ಕೃಷ್ಣ ಚರಿತಾಮೃತಂ ಅಂತ ಹೇಳ್ತಾನೆ, ಪ್ರಸಿದ್ಧವಾದಂಥ ಸಾಲು. ಇದ್ರ ಜೊತೆ ಕುಮಾರವ್ಯಾಸ ಭಾರತದ ಸಾಲು ಕೊಟ್ಟರೆ ಸ್ವಲ್ಪ ಗೊಂದಲ ಆಗುತ್ತೆ. ಪುಣ್ಯಮಿದು ಕೃಷ್ಣ ಚರಿತಾಮೃತಂ ಇದು ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಬರುವಂಥ ಸಾಲು, ಲಕ್ಷ್ಮೀಶ ಹೇಳುವಂಥ ಸಾಲು.
ಪಂಪರಾಮಾಯಣ, ರಾಮಚಂದ್ರ ಚರಿತ ಪುರಾಣ, ನಾಗಚಂದ್ರ ಚಂಪು ಕೃತಿ. ತೊರವೆ ರಾಮಾಯಣ, ತೊರವೆ ನರಹರಿ ಷಟ್ಪದಿಯಲ್ಲಿ ರಚನೆಯಾಗಿರುವಂಥ ಕಾವ್ಯ. 15ನೇ ಪ್ರಶ್ನೆ, ಶ್ರೀ ಹರ್ಷನ ಅಥವಾ ಹರ್ಷನ ರತ್ನಾವಳಿ ನಾಟಕವನ್ನು ಕನ್ನಡಕ್ಕೆ ಭಾಷಾಂತರಿಸಿದವರು? Basappa Shastri, Samsa, N S Lakshminarayana Bhatta, ML Srikantegowda. ಇಂಥ ಪ್ರಶ್ನೆಗಳು ಬಂದಾಗ ನೀವು ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಒಂದೇ ಕೃತಿಯನ್ನು ಹಲವಾರು ಜನ ಕನ್ನಡಕ್ಕೆ ಅನುವಾದ ಮಾಡಿರ್ತಾರೆ, ರೂಪಾಂತರ ಮಾಡಿರ್ತಾರೆ, ಭಾಷಾಂತರ ಮಾಡಿರ್ತಾರೆ. ಇಲ್ಲಿರೋ 4 ಆಯ್ಕೆಗಳಲ್ಲಿ ನೀವು ಒಂದನ್ನು ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಈಗ ಶಾಕುಂತಲ ನಾಟಕವನ್ನು ತುಂಬ ಜನ ಅನುವಾದ ಮಾಡ್ತಾರೆ ಕನ್ನಡಕ್ಕೆ. ಅಷ್ಟು ಜನದಲ್ಲಿ ಈ 4ರಲ್ಲಿ ಒಂದು ಹೆಸರು ಇರುತ್ತೆ, ಆ ಒಂದು ಹೆಸರನ್ನ ಆಯ್ಕೆ ಮಾಡ್ಕೋಬೇಕು. ಬಸಪ್ಪ ಶಾಸ್ತ್ರಿಗಳು ಹರ್ಷನ ರತ್ನಾವಳಿ ನಾಟಕವನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿದವರು ಬಸಪ್ಪ ಶಾಸ್ತ್ರಿ ಅಥವಾ ಬಸವಪ್ಪ ಶಾಸ್ತ್ರಿ, ಎರಡು ಒಂದೇ. 16ನೇ ಪ್ರಶ್ನೆ, ಹೊಸಗನ್ನಡ ಸಾಹಿತ್ಯ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ. ಆಧುನಿಕ ಕನ್ನಡ ಸಾಹಿತ್ಯದ ಪಂಥಗಳ ಅನುಕ್ರಮ. ಸಾಮಾನ್ಯವಾಗಿ ಪ್ರಶ್ನೆಗಳನ್ನ ಸಾಹಿತಿ ಕೊಟ್ಟು ಅವರು ಯಾವ ಪಂಥಕ್ಕೆ ಸೇರಿದವರು ಅಂತ ಕೇಳ್ತಿರ್ತಾರೆ ಹೆಚ್ಚು. ಇಲ್ಲಿ ಕೃತಿಗಳನ್ನ ಕೊಟ್ಟಿದ್ದಾರೆ. ಈ 4 ಕೃತಿಗಳು ಕಾದಂಬರಿಗಳು. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕುವೆಂಪು ಅವರ ಕಾದಂಬರಿ, ಚಿರಸ್ಮರಣೆ ನಿರಂಜನ ಅವರ ಕಾದಂಬರಿ, ಕಾರ್ಯ ಅರವಿಂದ್ ಮಾಲ್ಗತ್ತಿಯವರ ಕಾದಂಬರಿ, ಅಳಿದ ಮೇಲೆ ಶಿವರಾಮ ಕಾರಂತರ ಕಾದಂಬರಿ. ಕಾರ್ಯ ದಲಿತ ಪಂಥಕ್ಕೆ ಸೇರಿದ ಕಾದಂಬರಿ. ಕ್ವಶನ್ ನಂಬರ್ 17, ಇವರು ಸ್ತ್ರೀವಾದಿ ವಿಮರ್ಶಕರು. ತ್ರಿವೇಣಿ, ವಿಜಯದಬ್ಬೆ, ವೈದೇಹಿ, ಕೊಡಗಿನ ಗೌರಮ್ಮ. ತ್ರಿವೇಣಿ, ವಿಜಯದಬ್ಬೆ, ವೈದೇಹಿ, ಕೊಡಗಿನ ಗೌರಮ್ಮ. ವಿಮರ್ಶಕರು ಅಂತ ಕೇಳಿದ್ದಾರೆ. ಆಪ್ಷನ್ 2 ವಿಜಯದಬ್ಬೆ ಅವರು ವಿಮರ್ಶಕರು. ಕವಯತ್ರಿಯರು ತ್ರಿವೇಣಿ, ವೈದೇಹಿ ಮತ್ತು ಕೊಡಗಿನ ಗೌರಮ್ಮ.
Question number 18, poetic image, ಕನ್ನಡದಲ್ಲಿ ಕಾವ್ಯ ಪ್ರತಿಮೆ ಅಂತ ಕರಿತೀವಿ, ಎಂಬ ಪರಿಕಲ್ಪನೆಯ ಪ್ರತಿಪಾದಕರು ಯಾರು? ಈ ಪ್ರಶ್ನೆಗಳು ಕನ್ನಡದಲ್ಲಿ ಮತ್ತು ಸಾಮಾನ್ಯ ಕನ್ನಡದಲ್ಲಿ ಯಾಕೆ ಕೊಡ್ತಾರೆ, ಯಾಕೆ ಬರ್ತವೆ ಅಂದರೆ, ಕಾವ್ಯಮೀಮಾಂಸೆಯನ್ನು ಓದ್ತೀವಿ, ಅದರಲ್ಲಿ ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆ. ಮೊದಲೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ರಶ್ನೆಗಳೇ ಕೊಡ್ತಿರ್ಲಿಲ್ಲ. ಇತ್ತೀಚೆಗೆ ಒಂದು ಎರಡು ಕೊಡ್ತಾ ಇದ್ದಾರೆ. ಸಿ ಡೆ ಲೂಯಿ ಅಂತ ಇದೆ, C D Louis, Aristotle, Croce, Coleridge ಅಂತ ಇದೆ, ಅದು ಕೋಲ್ರಿಜ್ ಅಂತ ಹೇಳ್ಬಿಟ್ಟು ನಾವು ಕನ್ನಡದಲ್ಲಿ ಉಚ್ಚಾರಣೆ ಮಾಡ್ತೀವಿ. ಇದು ಸ್ವಲ್ಪ ಕೇರಳ ಸ್ಟೇಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಅಲ್ಲಿಯ ಉಚ್ಚಾರಣೆ ಕ್ರಮಕ್ಕನುಗುಣವಾಗಿ ಇಲ್ಲಿ ಪ್ರಶ್ನೆ ಪತ್ರಿಕೆ ಪ್ರಿಂಟ್ ಆಗಿದೆ. ಕ್ರೋಚೆ 18ನೇ ಪ್ರಶ್ನೆ, Croce. Sorry C D Louis. Aristotle catharsis ಅಂತ ನೋಟ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಅದನ್ನು ಭಾವ ವಿರೇಚನ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. 19ನೇ ಪ್ರಶ್ನೆ, ಶಾಸನದ ಸಾಲು ಬಟರಿ, ಗಂಗಾಧರಂ ಶಾಸನ, ಹಲ್ಮಿಡಿ ಶಾಸನ, ದೇಕಬೆ ಶಾಸನ, ಬದಾಮಿ ಶಾಸನ. ಯಾವ ಶಾಸನದಲ್ಲಿ ಕಂಡುಬರುವಂಥ ಸಾಲು? 19 ಸಿ ಬಿ ಹಲ್ಮಿಡಿ ಶಾಸನದಲ್ಲಿ ಕಂಡುಬರುವಂಥ ಸಾಲು. ಈಗೆಲ್ಲ ಶಾಸನಗಳ ಸಾಲನ್ನು ಕೊಟ್ಟು ಪ್ರಶ್ನೆ ಕೇಳ್ತಿದ್ದಾರೆ. ಹೆಚ್ಚು ಶಾಸನಗಳು ತುಂಬ ದೊಡ್ಡದೇನಿರಲ್ಲ, ನೀವು ಒಂದ್ಸರಿ ಸಾಲುಗಳನ್ನ ನೋಡಿದ್ರೆ ಅಲ್ಲಿ ನಿಮಗೆ ಸರಳವಾಗಿ ಗೊತ್ತಾಗುತ್ತೆ. ದೇಕಬೆಯ ಬೆಳತ್ತೂರು ಶಾಸನ ಚಾಮರಾಜನಗರ ಜಿಲ್ಲೆಯಲ್ಲಿ ಇರುವಂಥದ್ದು. ಅದು ಮಾಸ್ತಿಕಲ್ಲು ಅಥವಾ ಮಹಾಸತಿಕಲ್ಲು. ಗಂಗಾಧರಂ ಶಾಸನ ತೆಲಂಗಾಣ ರಾಜ್ಯ ಕರೀಂನಗರ ಜಿಲ್ಲೆಯಲ್ಲಿ ಇರುವಂಥ ಶಾಸನ. ಅದನ್ನು ಕುರ್ಕ್ಯಾಲ ಶಾಸನ, ಗಂಗಾಧರಂ ಶಾಸನ, ಹಾಗೆ ಜಿನವಲ್ಲಭನ ಶಾಸನ ಅಂತ ಕರೀತಾರೆ. ಪಂಪನ ತಮ್ಮ ಜಿನವಲ್ಲಭ ಕೆತ್ತಿಸಿದಂಥ ಶಾಸನ. ಪಂಪನ ಬಗ್ಗೆ, ಪಂಪನ ಪೂರ್ವಜರ ಬಗ್ಗೆ ಅಧಿಕೃತ ಮಾಹಿತಿಯನ್ನು, ಹೆಚ್ಚು ಮಾಹಿತಿಯನ್ನು ಕೊಟ್ಟಂಥ ಶಾಸನ ಗಂಗಾಧರಂ ಶಾಸನ. ಬಾದಾಮಿ ಶಾಸನ ಕನ್ನಡದ ಮೊದಲ ತ್ರಿಪದಿ ಶಾಸನ. ಅದನ್ನು ಕಪ್ಪೆ ಅರಭಟ್ಟನ ಶಾಸನ, ತೆಕ್ಕುಕೋಟೆ ಶಾಸನ ಈ ರೀತಿ ಕರೀತಾರೆ.
20ನೇ ಪ್ರಶ್ನೆ, ಬಸವರಾಜ ಕಟ್ಟಿಮನಿ ಇವರು ಪ್ರಗತಿಶೀಲ ಪಂಥಕ್ಕೆ ಸೇರಿದಂಥ ಸಾಹಿತಿ. ಇವರ ಕಾದಂಬರಿಗಳು ಮೋಹದ ಬಲೆಯಲ್ಲಿ, ಜ್ವಾಲಾಮುಖಿಯ ಮೇಲೆ, ಇವು ಬಸವರಾಜ ಕಟ್ಟಿಮನಿಯವರ ಕಾದಂಬರಿಗಳು. ರಕ್ತತರ್ಪಣ ಮತ್ತು ನೃಪತುಂಗ ತರಾಸು ಅವರ ಕಾದಂಬರಿ. ಹೇಮಂತಗಾನ ಉತ್ತರಾಯಣ ವ್ಯಾಸರಾಯ ಬಲ್ಲಾಳರ ಕಾದಂಬರಿ. ಶನಿ ಸಂತಾನ ಉದಯರಾಗ ಅನಾಕೃ ಅವರ ಕಾದಂಬರಿ. 21 ಅಶ್ವತ್ಥ, ಕೂದುವಳ್ಳಿ ಅಶ್ವತ್ಥನಾರಾಯಣ ಅಂತ ಅವರ ಹೆಸರು. ಇವರ ಕಥಾ ಸಂಕಲನಗಳು ಅಗ್ನಿಸಾಕ್ಷಿ, ಹುಚ್ಚನ ಹೆಂಡತಿ. ಉಳಿದಂತೆ ಸಂದರ್ಶನ ಆಟ ಯಶವಂತ್ ಚಿತ್ತಾಲರ ಕಥೆಗಳು. ಗಿರಿಧಾಮ ಒಡಲು ಅನುಪಮ ನಿರಂಜನ ಅವರ ಕಥಾ ಸಂಕಲನಗಳು. ಅಂಕ ಆಕಾಶಕ್ಕೆ ನೀಲಿ ಪರದೆ, ಇವು ಬೋಳುವಾರ ಮಹಮ್ಮದ್ ಕುಮ್ಮಿ ಇವರ ಕಾದಂಬರಿ, ಸಾರಿ ಕಥಾ ಸಂಕಲನಗಳು. ಸಂದರ್ಶನ ಆಟ ಯಶವಂತ ಚಿತ್ತಾಲರ ಕಥಾ ಸಂಕಲನಗಳು. ಗಿರಿಧಾಮ ಒಡಲು ಅನುಪಮ ನಿರಂಜನ ಅವರ ಕಥಾ ಸಂಕಲನಗಳು. ಅಗ್ನಿಸಾಕ್ಷಿ, ಹುಚ್ಚನ ಹೆಂಡತಿ ಅಶ್ವತ್ಥ ಅಥವಾ ಕೂದುವಳ್ಳಿ ಅಶ್ವತ್ಥ ನಾರಾಯಣ ಅವರ ಕಥಾ ಸಂಕಲನಗಳು. ಅಂಕ ಆಕಾಶಕ್ಕೆ ನೀಲಿ ಪರದೆ ಬೋಳುವಾರು ಮಹಮ್ಮದ್ ಕುಮ್ಮಿಯವರ ಕಥಾ ಸಂಕಲನಗಳು. ರಕ್ತತರ್ಪಣ ನೃಪತುಂಗ ಕಾದಂಬರಿಗಳು ತರಾಸು. ಶನಿ ಸಂತಾನ ಉದಯರಾಗ ಕಾದಂಬರಿಗಳು ಅನಾಕೃ. ಹೇಮಂತಗಾನ ಉತ್ತರಾಯಣ ಕಾದಂಬರಿಗಳು ಬಸವರಾಜ್ ಕಟ್ಟಿಮನಿ. ಮೋಹದ ಬಲೆಯಲ್ಲಿ ಜ್ವಾಲಾಮುಖಿಯ ಮೇಲೆ ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಗಳು.
22ನೇ ಪ್ರಶ್ನೆ, ಲೈವಲ್ಲಿರ್ತಕ್ಕಂಥವ್ರು ಎಲ್ಲರೂ ಅಟೆಂಡ್ ಮಾಡಿ. ಯಾವುದು ಸರಿ ಹೊಂದಾಣಿಕೆ ಆಗುವುದಿಲ್ಲ? ರಾಘವಾಂಕನ ಸಿದ್ದರಾಮ ಚಾರಿತ್ರ ಸರಿ ಇದೆ. ಚಾಮರಸನ ಪ್ರಭುಲಿಂಗ ಲೀಲೆ ಸರಿ ಇದೆ. ಕನಕದಾಸರ ಮೋಹನ ತರಂಗಿಣಿ ಸರಿ ಇದೆ. ವಿರೂಪಾಕ್ಷ ಪಂಡಿತನ ಮುದ್ರಾ ರಾಕ್ಷಸ ತಪ್ಪಿದೆ. ಮುದ್ರಾ ರಾಕ್ಷಸ ಕೆಂಪು ನಾರಾಯಣ, ಇದು ಗದ್ಯ. ವಿರೂಪಾಕ್ಷ ಪಂಡಿತಂದು ಚನ್ನಬಸವ ಪುರಾಣ ಷಟ್ಪದಿ. 22 ಆಪ್ಷನ್ ಎ. 23, ಹೊಸ ಯುಗಧರ್ಮವೊಂದಕ್ಕೆ ಬಾಯಿ ಕೊಟ್ಟ ಮೊತ್ತ ಮೊದಲ ಕೃತಿ ಎಂಬ ಪ್ರಶಂಸೆಗೆ ಪಾತ್ರವಾದ ಕವನ ಸಂಕಲನ. ಇಂಗ್ಲಿಷ್ ಗೀತೆಗಳು BM Shri ಅವರದು. ಪಕ್ಷಿಕಾಶಿ ಕುವೆಂಪು, ಭೂಮಿಗೀತ ಅನಕೃ, ಸಾವಿರಾರು ನದಿಗಳು ಸಿದ್ಧಲಿಂಗಯ್ಯ ಅವರದು. ಹೊಸ ಯುಗಧರ್ಮವೊಂದಕ್ಕೆ ಬಾಯಿ ಕೊಟ್ಟ ಮೊತ್ತ ಮೊದಲ ಕೃತಿ ಎಂಬ ಪ್ರಶಂಸೆಗೆ ಪಾತ್ರವಾದ ಕವನ ಸಂಕಲನ. ಇವು 4 ಕವನ ಸಂಕಲನಗಳು. 23 ಆಪ್ಷನ್ ಡಿ, ಸಾವಿರಾರು ನದಿಗಳು ಸಿದ್ಧಲಿಂಗಯ್ಯ ಅವರದು. 24ನೇ ಪ್ರಶ್ನೆ, ಯಾವುದು ಹೊಂದಾಣಿಕೆ ಆಗುತ್ತದೆ? ದ್ರಾವಿಡ ಭಾಷೆಗಳನ್ನು ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ದ್ರಾವಿಡ ಅಂತ 3 ಬಗೆಯನ್ನು ಮಾಡ್ತಾರೆ. ಭೌಗೋಳಿಕತೆಯನ್ನು ಅಥವಾ ಪ್ರದೇಶವನ್ನು ಆಧರಿಸಿ ಅಲ್ಲ, ರಚನೆಯನ್ನು ಆಧರಿಸಿ ಅಥವಾ ರಾಚನಿಕ ವರ್ಗೀಕರಣವನ್ನು ಆಧರಿಸಿ. ರಚನೆಯನ್ನು ಆಧರಿಸಿ ಮಾಡುವಂಥದ್ದು ರಾಚನಿಕ ವರ್ಗೀಕರಣ. ಕೊಡಗು ಮಧ್ಯ ದ್ರಾವಿಡ, ಮಲಯಾಳಂ ದಕ್ಷಿಣ ದ್ರಾವಿಡ, ಇರುಳ ಉತ್ತರ ದ್ರಾವಿಡ, ಬ್ರಾಹೂಯಿ ಮಧ್ಯ ದ್ರಾವಿಡ.
ಇದರಲ್ಲಿ ಮಲಯಾಳಂ ದಕ್ಷಿಣ ದ್ರಾವಿಡ ಸರಿ ಇದೆ, ಕೊಡಗು ಮಧ್ಯ ದ್ರಾವಿಡ, ಇವೆಲ್ಲ ಬರ್ಕೊಳ್ಳಿ. ಇರುಳ ದಕ್ಷಿಣ, ಸಾರಿ, ಕೊಡಗು ದಕ್ಷಿಣ ದ್ರಾವಿಡ, ಕೊಡಗು ದಕ್ಷಿಣ ದ್ರಾವಿಡ, ಇರುಳ ದಕ್ಷಿಣ ದ್ರಾವಿಡ, ಬ್ರಾಹೂಯಿ ಮಾತ್ರ ಉತ್ತರ ದ್ರಾವಿಡ. ಭಾರತವನ್ನು ಬಿಟ್ಟು ಹೊರಗಡೆ ಮಾತನಾಡುವಂಥ ಏಕೈಕ ದ್ರಾವಿಡ ಭಾಷೆ ಈಗ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿದೆ. ಉತ್ತರ ದ್ರಾವಿಡ ಭಾಷೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ. 24 ಬಿ. 25. ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ದ್ರೌಪದಿಯ ಶ್ರೀಮುಡಿ ಕುವೆಂಪು ಅವ್ರದ್ದು, ಪಂಪಭಾರತ ದೀಪಿಕೆ DL Narasimhachar ಅವ್ರದ್ದು, ಕಾವ್ಯ ಕುತೂಹಲ ಪುತಿನ ಅವ್ರದ್ದು, ಸೌಂದರ್ಯ ಸಮೀಕ್ಷೆ GS Shivarudrappa ಅವ್ರದ್ದು. ಕಾವ್ಯ ಕುತೂಹಲ ಪುತಿನ, ಪಂಪಭಾರತ ದೀಪಿಕೆ DLN, ದ್ರೌಪದಿಯ ಶ್ರೀಮುಡಿ. ಕೃತಿಗಳು ನೋಡಿ, ರಸವಿಮರ್ಶೆ ದ್ರೌಪದಿಯ ಶ್ರೀಮುಡಿ ಸರಿ ಇದೆ ಅದು. ಪಂಪಭಾರತ ದೀಪಿಕೆ ವಿವರಣಾತ್ಮಕ ವಿಮರ್ಶೆ, ಕಾವ್ಯ ಕುತೂಹಲ ಗ್ರಂಥ ಸಂಪಾದನೆ, ಸೌಂದರ್ಯ ಸಮೀಕ್ಷೆ ಸಂಶೋಧನಾ ಗ್ರಂಥ. ಆಪ್ಷನ್ ಸಿ 25ನೇದಕ್ಕೆ. ಕಾವ್ಯ ಕುತೂಹಲ ಅದು ಕಾವ್ಯವನ್ನು ಕುರಿತು ಕಾವ್ಯ ಮೀಮಾಂಸೆಯ ವಿಚಾರಗಳನ್ನು ಚರ್ಚಿಸುವಂಥ ಶಾಸ್ತ್ರ ಕೃತಿ, ಗ್ರಂಥ ಸಂಪಾದನೆಯನ್ನು ಕುರಿತು ಅಲ್ಲ. ಓಕೆ, ನಿಮಗೇನಾದರೂ ಈ ಪ್ರಶ್ನೆಗಳಲ್ಲಿ ಡೌಟ್ ಇದ್ದರೆ ಕೇಳ್ಬೋದು. ಉತ್ತರ ದ್ರಾವಿಡ, ಕುರುಕ್, ಬ್ರಾಹೂಯಿ, ಮಾಲ್ತೋ, ದಾಂಗರ್. ಎಸ್, ಕರೆಕ್ಟ್ ಇದೆ.
ಕ್ಲಾಸ್ ಕೇಳಬೇಕಾದ್ರೆ ಒಂದು ನೋಟ್ಬುಕ್ ಇಟ್ಕೊಳ್ಳಿ. ಆ ನೋಟ್ಬುಕ್ಕಲ್ಲಿ Samarth Academy YouTube class Kannada source ಅಂತ ಬರ್ಕೊಂಡು ನಾನೇನು ಹೇಳ್ತಾ ಹೋಗ್ತೀನಿ ಅವನ್ನೆಲ್ಲ ಬರ್ಕೊಳ್ತಾ ಹೋಗಿ. ಕೆಲವೊಂದು ಸಲಹೆ ಸೂಚನೆಗಳನ್ನು ನೀವು ಅವಶ್ಯಕತೆ ಇದ್ದರೆ ನಿಮಗೆ ಆ್ಯಡ್ ಮಾಡ್ಕೊಳ್ಳಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ. ಸಾಮಾನ್ಯ ಕನ್ನಡಕ್ಕೆ, ಕಡ್ಡಾಯ ಕನ್ನಡಕ್ಕೆ ಉತ್ತಮವಾದಂಥ ತರಗತಿಗಳು ಅನ್ನುವಂಥ ಅಭಿಪ್ರಾಯ ಕೆಲವರಿಂದ ಬಂದಿದೆ. ನೀವು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಪ್ಲೇಸ್ಟೋರ್ನೇ Samarth Academy ಇದೆ, ಅಲ್ಲೋಗಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ನನ್ನ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಚಾನಲ್ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ, ಆಲ್ the best. ನಾಳೆ ಕ್ಲಾಸ್ ಮತ್ತೆ ಸಂಜೆ 7:30ಗಿರುತ್ತೆ.